ಅಮ್ಮ, ದಯವಿಟ್ಟು ಚಳಿಗಾಲ ಮಳೆಗಾಲ ಶೂಸ್ ಯಾರು ಹೊರಗಡೆ ಬಿಡಬೇಡಿ. ಬಿಟ್ಟರೆ ಇದೇ ಪ್ರಾಬ್ಲಮ್ಮು, ಗೊತ್ತೇ ಆಗಲ್ಲ.
ಒಳ್ಳೆ ಒಳ್ಳೆ
ಹಾವುಗಳು ಹೋದರೆ ಕಾಲು ಹಾಕಿದ್ರೆ ನೀವು ಹೆಂಗಾಗ್ತೀರ ಕಾಲು?
ಜಾಸ್ತಿ ಹಾಕ್ತೀವಿ, ಆಫ್ ಮಾಡಿ.
ಅದಕ್ಕೆ ದಯವಿಟ್ಟು
ಚಿನ್ನು, ಈ ಕಡೆ
ಚಳಿಗಾಲ ಮಳೆಗಾಲದಲ್ಲಿ ಶೂಸ್ ಒಳಗಡೆ ಹಾವು ಹೋಗುತ್ತೆ. ಶೌರ್ಯ, ಯಾರ್ದು ಶೂಸ್ ಅದು?
ನಮ್ದು ಅಜ್ಜ
ನಾನು
ನಿಂದ? ಅಜ್ಜಂದ?
ಬಟ್ಟೆ ಬಿಡು ಕೆಳಗಡೆ.
ಹಾಂ, ಅಜ್ಜಂದೇನದು?
ಅಜ್ಜ
ನನ್ನ ಶೂಸ್ ಅದು ಪಕ್ಕನೇ ಇದೆ.
ಹೌದಾ?
ನಿನ್ನ ಶೂಸ್ ಅದು ಪಕ್ಕ ಇದೆಯಾ?
ನೆಕ್ಸ್ಟ್ ಅಲ್ಲಿಗೆ ಹೋಗಿದಾಗ ಫೋಟೋ ತೆಗಿತೀನಿ.
ಹಾಂ, ಅಲ್ಲಿ ಮರಿ ಹೋಗುತ್ತೆ, ತಾತಂಗೆ ದೊಡ್ಡದೋಗುತ್ತೆ.
ಅದು ಒಳಗೆ ಹೋಗುದಿಲ್ಲ ಅಲ್ಲ.
ಗೊತ್ತಾಯ್ತು? ಯಾವ ಸ್ಕೂಲ್ ನೀನು? ಯಾವ ಸ್ಕೂಲು ಮಗ?
ಯಾವ ಸ್ಕೂಲ್? ಸ್ಕೂಲ್ ಹೆಸರು ಹೇಳು.
ಸ್ಕೂಲ್ ಹೆಸರೇನಾ?
ಅಲ್ಲಿ ನೋಡಲ್ಲಿ ಆ ಕಡೆ.
ಅವನ
ನಾ ನಾಲ್ಗೆ ನಾಲ್ಗೆ
ಇಲ್ಲಿ ಇಲ್ಲಿ
ಹಾವು
ನಾಲ್ಗೆ ಮಾಡ್ತೆ.
ಅನ್ಕೊಂಡಲ್ಲಿ ಸ್ಕೂಲ್ ಹೆಸರು ಹೇಳು.
ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಿದ್ದಾನೆ.
ಏ, ಹಾವು ಏನು ಮಾಡ್ತೆ? ನಾಲ್ಗೆ ನಾಲ್ಗೆ ಏನು ಮಾಡ್ತಾವು?
ಏನು ಏನು
ನಾಲ್ಗೆ ಏನು ಮಾಡ್ತಿದ್ದಲ್ಲ ಈಗ?
ಹೆಂಗ್ ಮಾಡುತ್ತೆ ಹಾವು? ಹಾ,
ಹ್ಞೂ
ಹ್ಮ್.
ನಿನ್ ಸ್ಕೂಲ್ ಹೆಸರು ಹೇಳಿಲ್ಲ.
ಅಣ್ಣ, ಇದು ಓಪನ್ ಮಾಡು, ಡಬ್ಬ ಓಪನ್ ಮಾಡು.
ಏ
ನೋಡಲಿ ಬಿಡಿ, ನೋಡಲಿ ಬಿಡಿ, ನೋಡು ಮಗ, ನೋಡು ಮಗ, ನೋಡು ಮಗ,
ಹತ್ರ ಓಡಾಡ
ಕೊಡ್ತಾ ಇದ್ದೀನಿ.
ನೋಡ್ತಾ ಇದೆಯಾ?
ನೋಡಲ್ಲಿ ಕಾಣುತ್ತೆ ಫೋಟೋ.
ಇಲ್ಲ,
ಹ್ಞೂ, ನೋಡ್ದ.
ವಿಡಿಯೋ ಮಾಡು,
ಅದು ಹಂಡ್ರೆಡ್ ಬಿಕ್ಕು.
ವಿಡಿಯೋ ಮಾಡಿ ಮಾರಿ ಧೈರ್ಯ ಕಣ ನಿನಗೆ. ಹ್ಞೂ, ಸೊ ಅದಕ್ಕೆ ಹೆಸರೇ ಹಂಗೆ ಇಟ್ಟವ್ರಲ್ಲ ನಮಗೆ.
ಅದೇ ತೆಗೀನಿ. ಮಾಡೋರೆ.
ನೋಡಿ ಅವ್ರು ಹೋದಾಗ
ಉದ್ದ ಮಾಡಬೇಕು, ಉದ್ದ ಉದ್ದ
ಕ್ಯಾಟ್
ನೋಡಿ ಈಗ ನೋಡ, ಡಬ್ಬದೊಳಗೆ ಹೆಂಗೆ ಹಾಕ್ತಾರೆ ನೋಡಿ ಈಗ.
ನೋಡಿಯಾ, ನೋಡಿ ಶೌರ್ಯ ನೋಡು.
ಹ್ಞೂ, ನೋಡಿ
ಹತ್ರ ಬನ್ನಿ
ಒಳಗಿದೆ ಅಂತ ಇವರು
ಬಕ್ಕಂದ.
ಒಳಗೆ ಇದು
ತೋರಿಸ್.
ಬಾ.
ಎಷ್ಟು ಚೆನ್ನಾಗಿ ಹೋಗ್ತದೆ.
ಹಂಗೆ ಒಂದು ಫೋಟೋ ತೆಗಿ ಸರ್, ಅದರಲ್ಲಿ ಕೆಳಗಡೆ ಅಂಕೆ
ಹಾಂ,
ತೆಗೀರಿ ಒಂದು. ಬಕ್ಕಂದ ಮುಂದೆ ಕಂದ, ಒಳಗೋಗಮ್ಮ, ಒಳಗೋಗು ಬಂಗಾರ, ಒಳಗೋಗು, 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 ಒಳಗು, ಒಳಗೋಗು.
ತೆಗಿ.
ವೆರಿ ಗುಡ್ ಬಾಯ್.
ಬರ್ತೈತೆ. ಹೋಯ್ತು, ಒಳಗೆ ಹೊರ್ಟೋಯ್ತು ನೋಡು.
ಒಳಗು, ಒಳಗು, ಒಳಗು. ಮುಚ್ಚಳ ಕೊಡೋಣ ದೇವರು ಹಂಗೆ ಇರಲಿ ಅಣ್ಣ.
ದೋಸೆ ನಂಗೆ.
ಇದನ್ನ ಇದನ್ನ ಏನು ಮಾಡ್ತಾರೆ ಹೇಳು? ಕಾಡಿಗೆ ತಗೊಂಡೋಗ್ಬಿಡ್ತಾರೆ.
ಎಲ್ಲ ಕಾಡಿಗೆ ಬಿಟ್ಬಿಡ್ತೀನಿ ಕಂದ, ಝೂಗ್ ಬಿಡಲ್ಲ, ಕಾಡಿಗೆ.
ಝೂ ನೋಡಿದ್ಯಾ? ಝೂ ಕಾಡಿಗದೆ.
ಏನು?